ಮೃಷಾಂ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯೇಯಾಃ ನೀತಿದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾದಸ್ಯ ಶ್ರೀ ಬ್ರಹ್ಮರುದ್ರಪ್ರಭೃತಿಸುರನರ ದ್ವೇಷಶತ್ವಾತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಜೋರೋ ಗುರುರಪಿ ಪರಮಶ್ಚಿन्तಯೇತಂ ಮಹಾಂತಂ. ನೌಮಿನ್ಯಾಯ ಸುಧಾಧಿಕೃಜ್ಜಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿಹರಾನ್ ಶ್ರೀವಾದಿರಾಜಾನಪಿ ವಂದೇಹಂ ಸಬರಾನ್ ರಘೂತ್ತಮಗುರೂನ್ ವೈದದ್ಯಪಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ಮಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿಃ ಓಂ. ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಸ್ವಸ್ತ್ಯಸ್ತು ಅಶೇಷ ಸತಾಂ ಸನ್ಮಂಗಲಾನಿ ಸಂಭವಂತು. ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾದನೋಪಟುತರೆ ಧರ್ಮಾದ್ಯ ಕಿಲ ಪುರುಷಾರ್ಥ ಸಾಧನೆ ಭೂತೆ ಶ್ರೀಮದ್ಭಾಗವತೆ ಅದ್ಯ ಕಥಾ ಪ್ರಾರಂಭೆ ಸತಿ ಕಿಂಚಿತ್ ಪೂರ್ವಕಥಾ ಪ್ರಸಕ್ತ ಪ್ರಮೇಯಾನುವಾದಃ. ಹರಿ ಓಂ. ನಮಃ ಪರಸ್ಮೈ ಪುರುಷಾಯ ಭೂಯಸೆ ಸದುದ್ಭವಸ್ಥಾನ ನಿರೋಧಲೀಲಯ ಗೃಹೀತ ಶಕ್ತಿತ್ರಿತರಾಯ ದೇಹಿನಾಂ ಅಂತರ್ಧ್ರುವಾಯ ಅನುಪಲಭ್ಯ ವರ್ತ್ಮನೆ. ಶುಕಾಚಾರ್ಯರು ಪರೀಕ್ಷಿತ ಮಹಾರಾಜರಿಗೆ ತತ್ವವನ್ನು ಉಪದೇಶ ಮಾಡಬೇಕು, ಭಾಗವತವನ್ನು ಉಪದೇಶ ಮಾಡಬೇಕು ಅಂತ ಹೇಳಿ 14 ಶ್ಲೋಕದಿಂದಾಗಿ ಅತ್ಯಂತ ಸುಂದರವಾಗಿ ರಮಣೀಯವಾಗಿ ಶುಕಾಚಾರ್ಯರು ಮಾಡುವಂತಹ ಮಂಗಳಾಚರಣ. ಮಂಗಳಾಚರಣ ಬಹಳ ತತ್ವಭರಿತವಾಗಿರುವಂತಹದ್ದು, ಅನೇಕ ಪ್ರಮೇಯಗಳನ್ನು ತಿಳಿಸಿಕೊಡುವಂತಹದ್ದು. ಪ್ರಾರಂಭದಲ್ಲೇ ಹೇಳ್ತಾರೆ, ಪರಮಾತ್ಮನಿಗೆ ಪುರುಷನಾಮಕನಾದ ಭಗವಂತನನ್ನ ನಮಸ್ಕಾರ ಮಾಡ್ತೇವೆ ನಾವು ಅಂತ ಹೇಳಿ ದೇವರು ಹೇಗಿದ್ದಾನೆ ಅಂತಂತ ಸ್ತೋತ್ರ ಮಾಡ್ತಾರೆ ಶುಕಾಚಾರ್ಯರು. ದೇವರು ನನ್ನ ಹತ್ತಿರದಲ್ಲೇ ಇದ್ದಾನೆ, ಆದ್ರೆ ಕೈಗೆ ಸಿಗೋದಿಲ್ಲ, ಕಣ್ಣಿಗೂ ಕೂಡ ಕಾಣಿಸೋದಿಲ್ಲ. ಅಷ್ಟೇ ಕಣ್ಣಿಗೆ ಕಾಣಿಸೋದು ಕೈಗೆ ಸಿಗೋದಷ್ಟೇ ಅಲ್ಲ, ಅವನನ್ನ ಪಡೆಯುವುದಕ್ಕೆ ಹೇಗೆ ನಾನು ಹೋಗಬೇಕು ಅಂತಂದ್ರೆ ದಾರಿಯೂ ಸಿಗೋದಿಲ್ಲ. ಅನುಪಲಭ್ಯ ವರ್ತಮನೆ, ವರ್ತಮ ಅಂದ್ರೆ ದಾರಿ. ದೇವರನ್ನು ಹುಡುಕಿಕೊಂಡು ಹೋದ್ರೆ ಆ ದಾರಿನೇ ಸಿಗೋದಿಲ್ಲ, ದೇವರೆಲ್ಲಿಂದ ಸಿಗಬೇಕು? ಸರ್ವಥಾ ಸಾಧ್ಯ ಇಲ್ಲ ಅಂಥೇಳಿ ದೇವರ ಬಹಳ ದೂರದಲ್ಲಿದ್ದಾನೆ ಅಂತೂ ಭಾವಿಸೋದು ನಮಗೆ ಸರ್ವಥಾ ಬೇಡ. ದೇಹಿನಾಂ ಅಂತರ್ಧ್ರುವಾಯ, ಎಲ್ಲರ ದೇಹದ ಅಂತರ್ಯಾಮಿಯಾಗಿದ್ದುಕೊಂಡು ಎಲ್ಲರ ಅಂತರ್ಯಾಮಿ ನಿಯಾಮಕನಾಗಿ ಭಗವಂತನಿದ್ದಾನೆ. ವಿಶೇಷವಾಗಿ ಅಲ್ಲಿ ಹೇಳ್ತಾ ಇರಬೇಕಾದಾಗ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ ನಮಗೆ, ದೇಹವು ವ್ಯಾಪ್ತ ದೇಹಾಂತರ್ಯಾಮಿ, ಜೀವವ್ಯಾಪ್ತ ಜೀವಾಂತರ್ಯಾಮಿ, ಹೀಗೆ ನಾಲ್ಕು ರೂಪಗಳನ್ನು ತೆಗೆದುಕೊಂಡು ಭಗವಂತ ನಮ್ಮ ದೇಹ ಮತ್ತು ಮನಸ್ಸನ್ನ ಮತ್ತು ಎಲ್ಲವನ್ನೂ ಜೀವವನ್ನ ನಿಯಮನ ಮಾಡುವುದಕ್ಕಾಗಿ, ಪ್ರೇರಣೆ ಮಾಡುವುದಕ್ಕಾಗಿ ನಾಲ್ಕು ರೂಪದಿಂದ ಭಗವಂತ ವ್ಯಾಪ್ತನಾಗಿದ್ದಾನೆ. ಇಷ್ಟು ಹತ್ತಿರದಲ್ಲಿದ್ದರೂ ಕೂಡ ಅವನನ್ನ ತಿಳಿದುಕೊಳ್ಳಲ ಆಗುವುದಿಲ್ಲ, ಅವನನ್ನ ಪಡೆದುಕೊಳ್ಳಲು ಸರ್ವಥಾ ಆಗುವುದಿಲ್ಲ. ಅಷ್ಟೇ ಅಲ್ಲದೇನೆ ಮತ್ತೆ ಹೇಳುತ್ತಾರೆ, ದೇವರನ್ನ ಯಾವ ರೀತಿಯಾಗಿ ನಾವು ಆರಾಧನೆ ಮಾಡಬೇಕು ಅಂತಂದ್ರೆ, ಯತ್ಕೀರ್ತನಂ ಯಶ್ರವಣಂ ಯದೀಕ್ಷಣಂ ಯದ್ವಂದನಂ ಯಸ್ಮರಣಂ ಯದರ್ಹಣಂ ಲೋಕಸ್ಯ ಸದ್ದೋ ವಿದುನೋತಿ ಕಲ್ಮಶಂ ತಸ್ಮೈ ಸುಭದ್ರ ಶ್ರವಸೇ ನಮೋ ನಮಃ. ಸಾಧನೆ ಮಾಡುವಂತಹ ವ್ಯಕ್ತಿಗಳು ಒಬ್ಬರಲ್ಲ ಇಬ್ಬರಲ್ಲ, ಅನೇಕ ಜನರಿದ್ದಾರೆ. ಅನೇಕ ಜನ ಸಾಧನೆ ಮಾಡುವಂಥವರು ಅನೇಕ ಜನರಿದ್ದಾರೆ. ಅವರು ನಾನಾ ತರಹದ ಸಾಧನೆ ಮಾಡ್ತಾರೆ. ಒಬ್ಬರು ಕೇವಲ ಕೇವಲ ಕೀರ್ತನೆ, ಹಾಡನ್ನು ಹಾಡ್ತಾನೆ, ದೇವರ ಸ್ಮರಣೆ ಮಾಡ್ತಾ ಇರ್ತಾರೆ. ಕೆಲವು ಜನ ವಿಶೇಷವಾಗಿ ಪ್ರದಕ್ಷಿಣೆ ನಮಸ್ಕಾರವನ್ನ, ಇನ್ನು ಕೆಲವು ಜನ ದಾನ ಧರ್ಮಗಳನ್ನ, ಇನ್ನು ಕೆಲವು ಜನಗಳು ಅನೇಕ ಅನೇಕ ಜನರು ಮತ್ತು ವಿಶಿಷ್ಟವಾಗಿರತಕ್ಕಂಥ ತೀರ್ಥಯಾತ್ರೆಯನ್ನ, ಹೀಗೆ ನಾನಾ ತರಹದ ಸಾಧನೆಯನ್ನು ಮಾಡತಕ್ಕಂತಹ ಎಲ್ಲ ವ್ಯಕ್ತಿಗಳು ಕೂಡ ತಾವು ಮಾಡಿದ ಪುಣ್ಯಕರ್ಮ, ತಾವು ಮಾಡಿದ ಸಾಧನೆ ಏನಿದೆ ನೋಡಿ, ಅದು ದೇವರಿಗೆ ಸಮರ್ಪಿತವಾಗದೇ ಇದ್ದರೆ, ದೇವರಿಗೆ ಸಮರ್ಪಣೆಯನ್ನು ಮಾಡದೇ ಇದ್ದರೆ ಆ ಎಲ್ಲ ಸಾಧನೆಯೂ ಕೂಡ, ಆ ಪುಣ್ಯವೆಲ್ಲವೂ ಕೂಡ ಸಂಪೂರ್ಣವಾಗಿ ನಾಶವಾಗಿ ಹೋಗುತ್ತೆ, ಸೋರಿ ಹೋಗುತ್ತೆ, ಅದು ಸುಭದ್ರವಾಗಿ ಉಳಿಯೋದಿಲ್ಲ. ನಾನು ಗಳಿಸಿದ ಪುಣ್ಯ ನನಗಾಗಿ ಸುಭದ್ರವಾಗಿ ಉಳಿಯಬೇಕಾದರೆ ಕೇವಲ ಕೇವಲ ದೇವರಿಗೆ ಸಮರ್ಪಣೆ ಮಾಡಿದಾಗ ಮಾತ್ರ ಅದು ಸಾಧ್ಯವಾಗುತ್ತೆ. ಇಲ್ಲದೇ ಇದ್ರೆ ಸರ್ವಥಾ ಯಾವುದೂ ಕೂಡ ಗಟ್ಟಿಮುಟ್ಟಿಯಾಗಿ ಅದು ಸುಭದ್ರವಾಗಿ ಉಳಿಯೋದಿಲ್ಲ. ಅದಕ್ಕಾಗಿ ತಪಸ್ವಿನಃ, ದೇವರನ್ನ ಒಲಿಸಿಕೊಳ್ಳಬೇಕು ಅಂತ ಹೇಳಿ ಅನೇಕ ಜನ ತಪಸ್ವಿಗಳಿದ್ದಾರೆ, ದಾನ ಮಾಡುವರಿದ್ದಾರೆ, ಮಂತ್ರವಿದಃ, ಮಂತ್ರವನ್ನ ತಿಳಿದುಕೊಂಡವರಿದ್ದಾರೆ. ಅಂಥವರೆಲ್ಲರೂ ಕೂಡ ಪರಮಾತ್ಮನಲ್ಲಿ ತಾವು ಮಾಡಿದ ಸಾಧನೆ ಪುಣ್ಯವನ್ನ ಸಮರ್ಪಣೆ ಮಾಡಿ ವಿಶೇಷವಾಗಿ ದೇವರಿಗೆ ಆರಾಧನೆಯನ್ನು ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಎಲ್ಲ ದೇವರನ್ನ ಭಕ್ತನಾಗಿರತಕ್ಕಂತಹ ವ್ಯಕ್ತಿ ದೇವರನ್ನ ಸರ್ವಸ್ವ ಅಂತ ಚಿಂತನೆ ಮಾಡ್ತಾನೆ. ಈ ತರಹ ಅತ್ಯದ್ಭುತವಾಗಿ ಶುಕಾಚಾರ್ಯರು ಕೂಡ ಮಂಗಳಾಚರಣವನ್ನು ಮಾಡಿ ಭಾಗವತವನ್ನು ಪ್ರಾರಂಭವನ್ನು ಮಾಡ್ತಾರೆ. ಭಾಗವತವನ್ನು ಪ್ರಾರಂಭವನ್ನು ಮಾಡಬೇಕಾದಾಗ ನಾರದರು ಮತ್ತು ಬ್ರಹ್ಮದೇವರ ಸಂವಾದದ ರೂಪದಲ್ಲಿ ವಿಶೇಷವಾಗಿ ಭಾಗವತದ ಪ್ರಾರಂಭವನ್ನು ಮಾಡ್ತಾರೆ. ಹೇಳ್ತಾರೆ, ದೇವದೇವ ನಮಸ್ತೆಸ್ತು ಭೂತಭಾವನ ಪೂರ್ವಜ. ಮೊಟ್ಟ ಮೊದಲು ಹೋಗಿ ಚತುರ್ಮುಖ ಬ್ರಹ್ಮದೇವರು ತಾವು ತಮ್ಮ ಲೋಕದಲ್ಲಿ, ಸತ್ಯಲೋಕದಲ್ಲಿ ತಮ್ಮ ಆಸನದಲ್ಲಿ ತಾವು ಕೂತುಕೊಂಡಿದ್ದಾರೆ. ಕೂತಿರುವ ಬ್ರಹ್ಮದೇವರಿಗೆ ನಾರದರು ಹೋಗಿ ನಮಸ್ಕಾರವನ್ನು ಮಾಡ್ತಾರೆ. ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಏನಂತಂದ್ರೆ ವಿಶೇಷವಾಗಿ ವೇದ ಮಂತ್ರ ಹೇಳ್ತಾ ಇದೆ, ತ್ವಮೇವ ಅಗ್ರ ಆಸನ್, ನೀವೇ ಸೃಷ್ಟಿಗಿಂತಲೂ ಕೂಡ ಮೊಟ್ಟ ಮೊದಲು ಇದ್ದವರು ನೀವೇ, ಆದ್ದರಿಂದಾಗಿ ನೀವೇ ಸರ್ವೋತ್ತಮ, ನೀವೇ ಉತ್ತಮ, ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಇಲ್ಲ ಅಂತನ್ನುವಂತಹ ಮಾತನ್ನ ಹೇಳಿ ನಾರದರು ನಮಸ್ಕಾರವನ್ನು ಮಾಡ್ತಾರೆ. ನಮಸ್ಕಾರವನ್ನು ಮಾಡಿದಾಗ ತಕ್ಷಣದಲ್ಲಿ ವಿಶೇಷವಾಗಿ ಬ್ರಹ್ಮದೇವರು ಏನು ಮಾಡ್ತಾರಂತಂದ್ರೆ, ಇದನ್ನ ಈ ಮಾತನ್ನ ಕೇಳಿದ ಕ್ಷಣಕ್ಕೆ ಏನೇ ನಮಸ್ತಸ್ಮೈ ಭಗವತೆ ವಾಸುದೇವಾಯ ಧೀಮಹಿ ಯನ್ಮಾಯಯ ದುರ್ಜಯ ಮಾಂ ವದಂತಿ ಜಗದ್ಗುರು. ದೇವರೇ, ನೀನು ಮಾಡಿರುವಂತಹ ಮೋಹ, ದೇವರು ಯಾರಿಗೆ ಯಾವಾಗ ಹೇಗೆ ಮೋಹ ಮಾಡ್ತಾನೆ ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಅನೇಕ ಜನರೆಲ್ಲರೂ ಕೂಡ ನನ್ನನ್ನ ಜಗದ್ಗುರು, ನಾನೇ ಮೊದಲಿಗ, ನಾನೇ ಉತ್ತಮ ಅಂತ ಕೊಂಡಾಡ್ತಾರೆ. ಅದು ಯಾವುದೂ ಸತ್ಯವಾದದ್ದಲ್ಲ, ಅದು ಅಪ್ರಾಮಾಣಿಕವಾಗಿರುವಂತಹದ್ದು. ದೇವರು ಮಾತ್ರ, ನೀನು ಮಾತ್ರ ಸರ್ವೋತ್ತಮ, ನಿನ್ನನ್ನು ಬಿಟ್ಟು ಬೇರೆ ಯಾರೂ ಸರ್ವೋತ್ತಮರಾದವರಲ್ಲ. ಯಾರು ನನ್ನನ್ನ ಉತ್ತಮ ಅಂತ ಹೇಳ್ತಾರೆ ಅದು ನಿನ್ನ ಮಾಯೆ, ನೀನು ಮಾಡಿರುವಂತಹ ಮೋಹದಿಂದ ಹೇಳ್ತಾರೆ ಹೊರತು ಬೇರೆ ಯಾವುದರಿಂದಲೂ ಅಲ್ಲ ಅಂತನ್ನೋದನ್ನ ಹೇಳೋಕ್ಕಿಂತೂ ಮೊಟ್ಟ ಮೊದಲು ಆ ವಿಶೇಷವಾಗಿ ದ್ವಾದಶಾಕ್ಷರ ವಾಸುದೇವ ಮಂತ್ರದ ಜಪವನ್ನು ಮಾಡ್ತಾರೆ. ದ್ವಾದಶಾಕ್ಷರ ವಾಸುದೇವದ ಮಂತ್ರ ಜಪ, ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಜಪವನ್ನು ಮಾಡ್ತಾರೆ. ಹೇಗಿದೆ ಅಂತಂದ್ರೆ ಈ ಸಂವಾದ ಬಹಳ ವಿಚಿತ್ರವಾಗಿದೆ. ಸಂವಾದದಿಂದಲೇನೆ ಮುಂದೆ ಅಮೋಘವಾಗಿರತಕ್ಕಂತಹ ಸೃಷ್ಟಿಯ ಅತ್ಯಂತ ವೈಭವವನ್ನ ಮಹಾನುಭಾವರಾಗಿರುವ ಬ್ರಹ್ಮದೇವರು ನಾರದರಿಗೆ ಉಪದೇಶವನ್ನು ಮಾಡ್ತಾರೆ. ಉಪದೇಶ ಮಾಡಿದ ಪ್ರಶ್ನೆ ಬಂದದ್ದೇನೀಗ ನಾರದರು ಪ್ರಶ್ನೆ ಏನು ಮಾಡಿದ್ದು, ನೀವೇ ದೊಡ್ಡವರು ಅಂತ ಹೇಳಿತ್ತು. ಆಗ ಉತ್ತರ ಏನು ಕೊಡಬೇಕು? ನಾನ್ ದೊಡ್ಡವನಲ್ಲ, ದೇವರು ದೊಡ್ಡವನು ಅಂತ ಹೇಳಬೇಕು. ಅದು ಸರಿಯಾದ ಪ್ರಶ್ನೆ, ಸರಿಯಾದ ಉತ್ತರ. ನಾನ್ ದೊಡ್ಡವನಲ್ಲ ಅಂತ ಹೇಳ್ತಾರೆ ಬ್ರಹ್ಮದೇವರು. ಮೊದಲು ಏನ್ ಮಾಡ್ತಾರೆ ಅಂದ್ರೆ, ನೀವು ದೊಡ್ಡವರು ಅಂತಂತಂದಾಗ ಆಗ ಬ್ರಹ್ಮದೇವರು ಮಾಡಿದ್ದೇನೆಂದ್ರೆ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ವಾಸುದೇವ ದ್ವಾದಶಾಕ್ಷರ ಮಂತ್ರ ಜಪವನ್ನು ಮಾಡಿದರು. ಇದಕ್ಕಾಗಿ ಯಾಕೆ ವಾಸುದೇವ ದ್ವಾದಶಾಕ್ಷರ ಮಂತ್ರದ ಜಪವನ್ನು ಮಾಡಿದರು ಅಂತಂದ್ರೆ ಅದರ ವಿವರಣೆಯನ್ನ ಬಹಳ ಸುಂದರವಾಗಿ ಯಾದವಾರ್ಯರು ಕೊಡ್ತಾರೆ ನಮ್ಗೆ.
ಯಾದವಾರ್ಯರು ಕೊಡುವಂತಹ ವಿವರಣೆಯನ್ನ ಚಿಂತನೆ ಮಾಡ್ಲಿಕ್ಕೆ ಹೊರಟ್ರೆ ಪ್ರಾತಃ ಕಾಲದಿಂದ ಹಿಡಿದುಕೊಂಡು ರಾತ್ರಿ ಮಲಗೋವರೆಗೂ ಕೂಡ ನಾವ್ಯಾರು ಬೇರೆ ಏನನ್ನೂ ಮಾಡ್ಲೇಬಾರದು. ವಾಸುದೇವಾಯ ನಮಃ ವಾಸುದೇವಾಯ ನಮಃ ಅಂತಾನೇ ಇರಬೇಕು. ಯಾಕೆ ಕಾರಣವನ್ನು ಕೊಡ್ತಾರೆ ಬ್ರಹ್ಮದೇವರು? ಯಾಕೆ ಇಲ್ಲಿ ವಾಸುದೇವನನ್ನ ಸ್ಮರಣೆ ಮಾಡಿದರು ಅಂದ್ರೆ, ದುರ್ಮತ ಶ್ರವಣ ಜನಿತ ಪಾಪ ಪರಿಹಾರಾಯ ವಿಷ್ಣು ಗಾಯತ್ರೀಂ ಸ್ಮರನ್ನಮತಿ ಅಂತ ಹೇಳ್ತಾರೆ. ಇಲ್ಲಿ ದುರ್ಮತವನ್ನ, ಕೆಟ್ಟ ಮತವನ್ನ ಬ್ರಹ್ಮದೇವರು ಶ್ರವಣ ಮಾಡಿದರಂತೆ. ಏನ್ ದುರ್ಮತ ಏನು? ದೇವರು ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ತಮನಾದ ದೇವರನ್ನ ಅವನನ್ನ ಬಿಟ್ಟು ನನ್ನನ್ನೇ ಸರ್ವೋತ್ತಮ ಅಂತಾನೆ ಇದು ನೋಡು, ಇದು ದುರ್ಮತ, ಇದು ಸನ್ಮತವಲ್ಲ, ವೈಷ್ಣವ ಮತ ಅಲ್ಲ. ಆದ್ದರಿಂದಾಗಿ ಈ ಕೆಟ್ಟ ಮತವನ್ನ ಶ್ರವಣ ಮಾಡಿದ್ದಕ್ಕೇನೆ ಪಾಪ ಬಂತಂತೆ. ಕೆಟ್ಟ ಮತವನ್ನ ಶ್ರವಣ ಮಾಡಿದ್ದಕ್ಕೆ ಪಾಪ ಬಂದದ್ದಕ್ಕಾಗಿ ಆ ಪಾಪವನ್ನು ಪರಿಹಾರ ಮಾಡಿಕೊಂಡ್ರು ವಾಸುದೇವ ದ್ವಾದಶಾಕ್ಷರ ಮಂತ್ರ ಜಪವನ್ನ ಮಾಡಿ. ಯಾರು? ಬ್ರಹ್ಮದೇವರು. ಇದನ್ನ ಕಥೆಯನ್ನ ಕೇಳಿದ ಸತ್ಯ, ಆದ್ರೆ ಈ ಕಥೆಯನ್ನ ಸ್ವಲ್ಪ ವಿಮರ್ಶೆ ಮಾಡ್ಲಿಕ್ಕೆ ಹೊರಟಾಗ ಅಮೋಘ ಅನಿಸುತ್ತೆ. ಹಾಗಾದ್ರೆ ನಾವು ಬೆಳಗ್ಗೆ ಎದ್ದಾಗಿಂದ ಹಿಡಿದುಕೊಂಡು ರಾತ್ರಿ ಮಲಗೋ ತನಕನೂ ಕೂಡ ಬೇರೆ ಏನೂ ಮಾಡಬಾರದು, ವಾಸುದೇವಾಯ ನಮಃ ಅಂತಂತಾನೇ ಇರಬೇಕು. ಯಾಕೆ ಅಂತ ಕೇಳಿದ್ರೆ, ಯಾರೇ ಏನು ಮಾಡ್ಲಿ, ಯಾರು ಮಾಡಿದ್ರು ನಾನು ಮಾಡಿದ್ದೆ, ಯಾರು ಹೋದ್ರು ನಾನು ಹೋದೆ, ಯಾರು ಊಟ ಮಾಡಿದ್ರು ನಾನು ಊಟ ಮಾಡಿದೆ, ಎಲ್ಲದಕ್ಕೂ ನಾನು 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 ಅಂತನ್ನುವಂತಹ ಈ ದುರ್ಮತವನ್ನ ಕೇಳೋದಷ್ಟೇ ಅಲ್ಲ, ನಾನು ಒಂಥರ ನಾನೇ ಹೇಳ್ತಾ ಇರ್ತೀನಿ. ಈ ದುರ್ಮತವನ್ನು ಸದಾಕಾಲ ಅದರಲ್ಲಿ ಚಿಂತನದಲ್ಲಿ ನಾನು ತೊಡಗಿದ ನನಗೆ ಎಷ್ಟು ಪಾಪ ಬರ್ಲಿಕ್ಕಿಲ್ಲ. ಆದ್ರಿಂದಾಗಿ ಆ ಪಾಪವನ್ನು ಪರಿಹಾರ ಮಾಡಿಕೊಳ್ಳಬೇಕಾದ್ರೆ ಎಷ್ಟಾದ್ರೂ ಭಗವಂತನ ನಾಮಸ್ಮರಣೆ ಮಾಡಬೇಕಾಗತ್ತೆ. ಇದನ್ನ ನಮಗೆ ಬ್ರಹ್ಮದೇವರು ಕಲಿಸಿಕೊಟ್ಟಿರುವಂತಹದ್ದು. ಅದನ್ನ ಆಗಾಗ ಆಗಾಗಲಾದರೂ ಕೂಡ ವಿಶೇಷವಾಗಿ ನಾವು ಸ್ಮರಣೆಯನ್ನು, ದೇವರ ಸ್ಮರಣೆಯನ್ನು ಮಾಡಿ ಎಲ್ಲವನ್ನೂ ಕೂಡ ಕಳೆದುಕೊಳ್ಳಬೇಕು, ಪಾಪವನ್ನು ಕಳೆದುಕೊಳ್ಳಬೇಕಾಗಿರುವಂತಹದ್ದು. ನಾರದರಿಗೆ ಹೇಳುತ್ತಾರೆ, ನಾರದರಿಗೆ ಬ್ರಹ್ಮದೇವರು ಹೇಳುತ್ತಾರೆ, ಆ ತರ ಸರ್ವತಾ ಅಂದ್ಕೊಳ್ಳಿಕ್ ಹೋಗಬೇಡಪ್ಪ, ವಿಶೇಷವಾಗಿರತಕ್ಕಂಥದ್ದನ್ನ ನಿನಗೆ ದೇವರು ಜಗತ್ತನ್ನ ಸೃಷ್ಟಿ ಮಾಡಿರತಕ್ಕಂಥವನು, ದೇವರು ಸರ್ವೋತ್ತಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರತಕ್ಕಂಥವನು ಪರಮಾತ್ಮನನ್ನು ಬಿಟ್ಟು ಮತ್ತೆ ಬೇರೆ ಯಾರೂ ಇಲ್ಲ ಅಂತನ್ನುವುದನ್ನ ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡ್ತಾರೆ. ವರ್ಣನೆ ಮಾಡಿ ಆದ ಮೇಲೆ ವಿಶೇಷವಾಗಿ ಸೃಷ್ಟಿಯ ವೈಭವವನ್ನು ಹೇಳ್ತಾರೆ. ಸೃಷ್ಟಿ ಹೇಗೆ ಹೇಳಿದ್ದಾರೆ ಅಂದ್ರೆ, ಎರಡನೇ ಸ್ಕಂದದಲ್ಲಿ ಸ್ವಲ್ಪ ಭಾಗ ಹಾಗೂ ಮೂರನೇ ಸ್ಕಂದದಲ್ಲಿ ಸ್ವಲ್ಪ ಭಾಗ, ಎರಡು ಕಡೆಗೆ ಸೃಷ್ಟಿಯನ್ನು ಹೇಳಿದ್ದಾರೆ. ನಾವು ಶ್ರವಣವನ್ನು ಮಾಡುವಾಗ ಎಲ್ಲವನ್ನೂ ಸೇರಿ ಒಂದು ಕಡೆಗೆ ಸೃಷ್ಟಿಯನ್ನು ವರ್ಣನೆ ಮಾಡೋದನ್ನು ಕೇಳಿದ್ರೆ ಬಹಳ ರೋಚಕವಾಗಿ ಇರತಕ್ಕಂತಹ ಸೃಷ್ಟಿಯ ವೈಭವ. ಆಗ ಹೇಳ್ತಾರೆ ಬ್ರಹ್ಮದೇವರು ಹೇಳ್ತಾರೆ, ಸರ್ವಥಾ ಸರ್ವಥಾ ನಾನೇ ಉತ್ತಮ ಅಂತ ತಿಳಿದುಕೊಳ್ಳಿಕ್ ಹೋಗಬೇಡ, ನಾನು ಉತ್ತಮ ಅಂತ ತಿಳ್ಕೊಳ್ಳಿಕ್ ಹೋಗ್ಬೇಡ ಅಂತ ಹೇಳಿ ನಾನು ಸುಳ್ಳು ಕೂಡ ಹೇಳೋದಿಲ್ಲ. ಸುಳ್ಳು ಸರ್ವಥಾ ನನ್ನ ಬಾಯಿಂದ ಸರ್ವಥಾ ನಾನು ಸುಳ್ಳು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕೆ? ಅದಕ್ಕೆ ಕೊಡುವ ಕಾರಣ ಏನು? ಬ್ರಹ್ಮದೇವರು ಕೊಡೋ ಕಾರಣ ಏನು? ನ ಭಾರತೀ ಮೇಂಗ ನೃಷೋಪಲಕ್ಷತೆ ನ ಕರ್ಹಿ ಚಿನ್ಮೇ ಮನಸಾ ಮೃಷಾಗತಿ ನ ಮೇ ಋಷಿಕಾಣಿ ಪತಂತ್ಯ ಸಂಗತೆ ಯನ್ಮೇ ರೌತ್ಕಂಠ್ಯವತ ಧೃತೋ ಹರಿಹಿ. ವಿಶೇಷವಾಗಿ ದೇವರನ್ನ ನಾನು ಯಾವಾಗಲೂ ಸ್ಮರಣೆಯನ್ನು ಮಾಡ್ತಕ್ಕಂಥವನು. ಹೇಳ್ತಾರೆ, ನ ಭಾರತೀ ಮೇಂಗ ಮೃಷೋಪಲಕ್ಷತೆ. ನಾರದರೆ, ನಾನು ಏನೇನು ವರ್ಣನೆ ಮಾಡ್ತೇನೆ, ಏನೇನ್ ತತ್ವಗಳ ಉಪದೇಶವನ್ನು ನಿಮಗ ಮಾಡೋನಿದ್ದೇನೆ, ಅದರ ಪ್ರಾಮಾಣಿಕವಾಗಿದೆ ಅಂತ ಚಿಂತನೆ ಮಾಡಿ ಸತ್ಯವಾಗಿ ಹೇಳ್ತಾ ಇದ್ದೇನೆ, ಸುಳ್ಳು ನಾನು ಹೇಳ್ತಾ ಇಲ್ಲ. ಯಾಕೆಂದ್ರೆ ಇವತ್ತಿನವರೆಗೆ ನನ್ನ ಬಾಯಿಂದ ಒಂದು ತಪ್ಪು ಬರೆದಿಲ್ಲ, ಅಪ್ಪಿ ತಪ್ಪಿಯೂ ಕೂಡ ಕೆಟ್ಟದ್ದನ್ನು ಮಾತನಾಡಲಿಲ್ಲ. ನಾನು ಸುಳ್ಳು ಮಾತನಾಡಿಲ್ಲ, ಕೆಟ್ಟದ್ದನ್ನು ಮಾತನಾಡಿಲ್ಲ. ಒಂದು. ಎರಡನೇದ್ದು ಇನ್ನೊಂದೇನಂತಂದ್ರೆ, ನನ್ನ ಮನಸ್ಸು ಎಂದೆಂದಿಗೂ ಕೂಡ ದೇವರ ವಿರುದ್ಧವಾಗಿ ಇವತ್ತಿನವರೆಗೆ ವಿಮರ್ಶೆ ಮಾಡಲಿಲ್ಲ, ಚಿಂತನೆ ಮಾಡಲಿಲ್ಲ, ವಿಚಾರವನ್ನು ಮಾಡಲಿಲ್ಲ. ಎರಡನೇದ್ದು, ನಮೇ ಋಷಿ ಕಾಣಿ, ಎಲ್ಲ ಇಂದ್ರಿಯಗಳು ಕೂಡ ದೇವರ ವಿರುದ್ಧವಾದ ಕೆಲಸವನ್ನು ಮಾಡಲಿಲ್ಲ. ರಾತ್ರಿ ನಾವು ಮಲಗುವಾಗ ಸ್ವಲ್ಪ ಆಚೆ ನೋಡಿ ಮಲಗ್ತೇವೆ ನೋಡಿ, ಆ ನೋಡಿ ಮಲಗೋದೇನಿದೆ ನೋಡಿ, ಅದು ದೇವರ ವಿರುದ್ಧವಾದ ಕೆಲಸ. ದೇವರಿಗೆ ನಿವೇದಿತವಾಗದೇ ಇದ್ದದ್ದನ್ನ ತಿಂದ್ರೆ ನಾಲಿಗೆ ದೇವರ ವಿರುದ್ಧವಾಗಿ ನಡೆದುಕೊಂಡಂತೆ. ಹೀಗೆ ಎಲ್ಲ ಅಂಗಾಂಗಗಳು ಇವತ್ತಿನವರೆಗೆ ದೇವರ ವಿರುದ್ಧವಾಗಿ ನಡಿಲಿಲ್ಲ. ಮನಸ್ಸು ಬೇರೆಯದನ್ನು ವಿಚಾರ ಮಾಡಲಿಲ್ಲ, ಇಂದ್ರಿಯಗಳು ಕೆಟ್ಟದ್ದನ್ನು ದೇವರ ವಿರುದ್ಧವಾಗಿ ನಡೆದುಕೊಳ್ಳಿಲ್ಲ, ನನ್ನ ನಾಲಿಗೆಯಲ್ಲಿ ದೇವರ ವಿರುದ್ಧವಾಗಿ ಎಂದೆಂದೂ ಮಾತನಾಡಲಿಲ್ಲ. ಅಷ್ಟೇ ಅಲ್ಲ, ಮನಸ್ಸಿನಲ್ಲಿ ಸದಾಕಾಲ ನಾನು ವಿಶೇಷವಾಗಿ ಚಿಂತನೆಯನ್ನು ಮಾಡ್ತಾ ಇರುವಂಥವನು. ಈ ರೀತಿಯಾಗಿ ಅನೇಕ ರೀತಿಯಾಗಿ ನಾನು ಸುಳ್ಳು ಮಾತನಾಡಿಲ್ಲ. ಆದ್ರಿಂದ ಇನ್ನು ಮುಂದೆ ಏನು ಹೇಳುತ್ತೇನೆ, ಪರಮಸತ್ಯವಾದದ್ದನ್ನೇ ಹೇಳುತ್ತೇನೆ, ಸುಳ್ಳನ್ನು ಸರ್ವಥಾ ಹೇಳೋದಿಲ್ಲ ಅಂತನ್ನೋದನ್ನ ಬ್ರಹ್ಮದೇವರು ನಾರದರಿಗೆ ಮನಸ್ಸಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಆಮೇಲೆ ಸೃಷ್ಟಿಯ ವೈಭವವನ್ನು ಬಹಳ ಸುಂದರವಾಗಿ ಹೇಳ್ತಾರೆ. 2, 3 ಎರಡೂ ಸ್ಕಂದದಲ್ಲಿ ಬಂದಿದ್ದನ್ನ ಒಂದು ಕಥೆಯನ್ನು ಮಾಡಿ ತಿಳಿದುಕೊಳ್ಳಿಕ್ಕೆ ಮಹಾಪ್ರಯತ್ನವನ್ನು ಮಾಡೋಣ. ವಿಶೇಷವಾಗಿ ಯಾದವಾರ್ಯರ ಇಲ್ಲಿ ಅನುಗ್ರಹ, ವಿಜಯಧ್ವಜ ತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹ. ವಿಜಯಧ್ವಜ ತೀರ್ಥರು ಅತ್ಯಂತ ಒಂದೊಂದು ವಾಕ್ಯಗಳಿಗೆ ಅತ್ಯದ್ಭುತವಾದ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಯಾದವಾರ್ಯರು ಬಹಳ ಸುಂದರವಾಗಿ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಅವರು ಹೇಳಿರುವಂತಹ ತತ್ವಗಳನ್ನು ಕೂಡ ವಿಶೇಷವಾಗಿ ತಿಳಿದುಕೊಳ್ತಾ ತಿಳಿದುಕೊಳ್ತಾ ಸೃಷ್ಟಿಯ ವೈಭವವನ್ನ ಹೇಳೋಣ. ಮೊಟ್ಟ ಮೊದಲು ಶ್ರೀಕೃಷ್ಣ ಪರಮಾತ್ಮ ಭಗವಂತ ಸೃಷ್ಟಿಯನ್ನು ಹೇಗೆ ಪ್ರಾರಂಭವನ್ನು ಮಾಡ್ತಾನೆ ಅಂತ ಅನ್ನೋದನ್ನು ಹೇಳ್ತಾರೆ. ಇಲ್ಲಿ ಹೇಳುವಾಗ ಒಂದು ಅತ್ಯಂತ ಸುಂದರವಾಗಿರುವಂತಹ ಶ್ಲೋಕ ಬರುತ್ತೆ. ಕಾರ್ಯಕಾರಣ ಕರ್ತೃತ್ವೇ ದ್ರವ್ಯಜ್ಞಾನ ಕ್ರಿಯಾಶ್ರಯಾ ಬದ್ನಂತಿ ನಿತ್ಯದ ಮುಕ್ತಂ ವಾಯಿನಂ ಪುರುಷಂ ಗಣಃ. ಶ್ರೀಕೃಷ್ಣ ಪರಮ ಭಗವಂತನು ತಾನು ಎಲ್ಲವನ್ನೂ ಪ್ರಳಯವನ್ನು ಮಾಡಿದ. ಪ್ರಳಯವನ್ನು ಮಾಡಿ ಇಡೀ ಸಮಸ್ತವಾಗಿರತಕ್ಕಂತಹ ಜೀವರಾಶಿಗಳನ್ನ ತನ್ನ ಉದರದಲ್ಲಿ ಇಟ್ಟುಕೊಂಡ, ಮುಕ್ತರಾದವರನ್ನ ನಾಭಿಯ ಮೇಲೆ, ಸಂಸಾರಿಯನ್ನ ನಾಭಿಯ ಸ್ಥಳದಲ್ಲಿ, ಅದಕ್ಕಿಂತಲೂ ಕೂಡ ಕೆಳಗಿನಲ್ಲಿ ನರಕಕ್ಕೆ, ಅದಕ್ಕಿಂತಲೂ ಕೆಳಗೆ ಹೋಗುವರೆ ತಮಸ್ಸಿಗೆ ಹೋದವರನ್ನು ತಾನು ಉದರದಲ್ಲಿಟ್ಟುಕೊಂಡ ಗಾಢವಾಗಿ ನಿದ್ರೆ ಮಾಡಿ ಮಲಗಲಿಕತ್ತ ಒಂದು ಆಲದ ಎಲೆಯ ಮೇಲೆ ಮಲಗ್ತಾನೆ ಕೃಷ್ಣ ಪರಮಾತ್ಮ. ಪುಟ್ಟ ಬಾಲಕನಾಗಿ ಮಲಗ್ತಾನೆ, ಅತೀ ಪುಟ್ಟ ರೂಪ ಅಂತ. ಅದು ಪುಟ್ಟ ರೂಪ ಎಷ್ಟು ಅಂತ ಅನ್ನೋದಕ್ಕಾಗಿ ನಮಗೆ ಭಾಗವತ ಹೇಳುತ್ತೆ, ಬಹಳೇನಿಲ್ಲ, ಅತಿ ಸಣ್ಣರು. ಈ ಮಕ್ಕಳು ಹುಟ್ಟಿದ ಮಕ್ಕಳು ಇರ್ತಾರೆ, 2.5 ಗೇಣಿದೆ, 3 ಗೇಣಿದೆ, ಇಷ್ಟು ಫೀಟ್ ಇದೆ ಅಂತ ಹೇಳ್ತಾರೆ ನೋಡಿ. ಹಾಗೆ ಈ ಕೃಷ್ಣ ಪರಮಾತ್ಮ ಬಹಳಿನಲ್ಲಿ 73 ಕೋಟಿ ಯೋಜನದಷ್ಟು ಅತಿ ಬಾಲ ರೂಪವಾಗಿರತಕ್ಕಂಥದ್ದು ಅಂತ ಹೇಳ್ತಾರೆ. ಇಂತಹ ಬಾಲರೂಪ ಭಗವಂತ ತಾನು ಯೋಗ ನಿದ್ರೆಯನ್ನು ಮಾಡ್ತಾನೆ, ಮಾಡುವುದಕ್ಕಾಗಿ ಪ್ರಳಯ ಕಾಲದಲ್ಲಿ ಮಲಗಿದ. ಆ ಬ್ರಹ್ಮದೇವರ 100 ವರ್ಷದ ಆಯುಷ್ಯ ಕಣ್ಣು ಮುಚ್ಚಿ ಕಣ್ಣು ತೆರೆಯೋದ್ರೊಳಗಾಗಿ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಎಲ್ಲವೂ ಕೂಡ ಹೊರಟು ಹೋಗುತ್ತೆ. ಅಷ್ಟು ಸುದೀರ್ಘವಾಗಿರತಕ್ಕಂತಹ ಭಗವಂತನ ಯೋಗ ನಿದ್ರೆ ಅಲ್ಪ ಕಾಲ, ಬ್ರಹ್ಮದೇವರ 100 ವರ್ಷ ಕಾಲ, ಸಣ್ಣ ಕಾಲ ಮುಗಿದು ಹೋಗುತ್ತೆ. ಆ ಸಂದರ್ಭದಲ್ಲಿ ಬ್ರಹ್ಮದೇವರ 100 ವರ್ಷದ ಕಾಲ ಮುಗಿಲಿಕ್ ಬಂದಾಗ, ಅರ್ಥಾತ್ ಆ ಸಮಯ ಮುಗಿಲಿಕ್ ಬಂದಾಗ, ಅರ್ಥಾತ್ ಪ್ರಳಯ ಕಾಲ ಮುಗಿಯುವ ಹಂತದಲ್ಲಿ ಬಂದಾಗ 87.5 ವರ್ಷ ಆಗಿರುತ್ತೆ. ಇನ್ನೂ 12.5 ವರ್ಷ ಉಳಿದುಕೊಂಡಿರುತ್ತೆ. ಆ 12.5 ವರ್ಷ ಉಳಿದುಕೊಂಡಾಗ ದುರ್ಗೆ, ಆ ದುರ್ಗಾದೇವಿ ಎದುರಿಗೆ ಇರತಕ್ಕಂಥವಳು. ಆ ದುರ್ಗೆ ತಮೋಭಿಮಾನಿ, ದುರ್ಗೆ ವೇದಾಭಿಮಾನಿ. ಆ ದುರ್ಗೆ ತಮೋಭಿಮಾನಿ ವೇದಾಭಿಮಾನಿಯಾಗಿರತಕ್ಕಂತಹ ದೇವಿ ಬಂದು ವೇದ ಮಂತ್ರದಿಂದ ಸ್ತೋತ್ರ ಮಾಡ್ತಾಳೆ. ವೇದ ಮಂತ್ರಗಳಿಂದ ವೇದ ಮಂತ್ರದ ಅಭಿಮಾನಿ ದೇವತೆಯಾದ ತಾಯಿ, ನಿಯಾಮಕಳಾದ ತಾಯಿ ಸ್ತೋತ್ರ ಮಾಡಿದ್ದಕ್ಕೆ ಆ ತಾಯಿ ಮಾಡಿದ ಸ್ತೋತ್ರಕ್ಕೇನೆ ಶ್ರುತಿಗೀತೆ ಅಂತ ಕರೆಯುವಂತಹದ್ದು. ಈ ಶ್ರುತಿಗೀತೆನೆ ದಶಮಸ್ಕಂದದ ಕೊನೆ ಭಾಗದಲ್ಲಿ ಕೇಳುತ್ತೆ, ಅಲ್ಲಿ ಸಿಗುತ್ತೆ. ಅಲ್ಲಿ ಪ್ರಾರಂಭವನ್ನು ಮಾಡ್ತಾರೆ, ಜಯ ಜಯ ಜಹ್ಯಜಾಂ ಅಖಿಲ ದೋಷ ಗೃಹೀತ ಗುಣಾಂ. ಭಗವಂತ ನಿನಗೆ ಜಯವಾಗಲಿ, ಜಯವಾಗಲಿ. ನೀನು ವಿಶೇಷವಾಗಿ ಭಗವಂತ ನೀನು ಕಣ್ಣನ್ನು ತೆರಿಬೇಕು, ಯೋಗ ನಿದ್ರೆಯಿಂದ ಏಳಬೇಕು, ಯೋಗ ನಿದ್ರೆಯಿಂದ ಇದ್ದು ನಿನ್ನ ಉದರದಲ್ಲಿ ಇರುವ ಎಲ್ಲ ಜೀವರಾಶಿಗಳನ್ನು ಕೂಡ ಹೊರಗಡೆ ತೆಗೆದು ನೀನೇನ್ ಮಾಡ್ಬೇಕಪ್ಪ ಅಂತಂದ್ರೆ ಜಗತ್ತನ್ನ ಸೃಷ್ಟಿ ಮಾಡಬೇಕು. ಜಗತ್ತನ್ನ ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ? ಜಗತ್ತನ್ನ ಸೃಷ್ಟಿ ಮಾಡದೇ ಇದ್ರೆ ಏನ್ ಅವಸ್ಥೆ ಆಗತ್ತೆ? ನಾನು ಸಾಧನೆ ಮಾಡ್ಲಿಕ್ಕಾಗೋದಿಲ್ಲ, ನಾನು ಊಟ ಮಾಡ್ಲಿಕ್ಕಾಗೋದಿಲ್ಲ, ನಾನು ಮಲಗ್ಲಿಕ್ಕಾಗೋದಿಲ್ಲ, ನಾನು ಅಡ್ಡಾಡ್ಲಿಕ್ಕಾಗೋದಿಲ್ಲ, ಏನೂ ಮಾಡ್ಲಿಕ್ಕಾಗೋದಿಲ್ಲ. ನಾನು ಏನೇ ಕೆಲಸವನ್ನ ಮಾಡಬೇಕಾದಾಗರೂ ಕೂಡ ವಿಶಿಷ್ಟವಾಗಿ ಈ ಜಡವಾದ ದೇಹ ಬರಬೇಕು. ಈ ದೇಹ ಬಂದ್ರೇನೆ ಉಣ್ಣುತ್ತೇನೆ, ತಿಂತೇನೆ, ನಗುತ್ತೇನೆ, ಅಳತೇನೆ, ದ್ವೇಷ, ಅಸೂಯ, ಮಾತ್ಸರ್ಯ ಏನೇನಿದೆ ನೋಡ್ರಿ, ಸಂತೋಷ ಪಡೋದಾಗ್ಲಿ, ಮತ್ತೊಬ್ರಿಗೆ ಕೊಡೋದಾಗ್ಲಿ, ಅವರಿಂದ ಇಸ್ಕೊಳ್ಳೋದಾಗ್ಲಿ, ನಾನು ಬೈಯೋದಾಗ್ಲಿ, ಅವ್ರ ಕಡೆಯಿಂದ ಬೈಸ್ಕೊಳ್ಳೋದಾಗ್ಲಿ, ಎಲ್ಲಾನು ಕೂಡ ಈ ಸ್ಥೂಲ ದೇಹ ಇದ್ದಾಗ ಮಾತ್ರ ಆಗತ್ತೆ, ಇಲ್ಲದೆ ಇದ್ರೆ ಆಗೋದಿಲ್ಲ. ಆದ್ದರಿಂದಾಗಿ ಅವರವರ ಕರ್ಮಗಳನ್ನ ಅವರು ಮಾಡಿ ತಮ್ಮ ಲೋಕಕ್ಕೆ ಹೋಗಬೇಕು. ಹೀಗಾಗಿ ವಿಶೇಷವಾಗಿ ನೀವು ಏನ್ ಮಾಡಬೇಕು ಗೊತ್ತಾ? ನೀವು ನೀವು ಮಾಡಬೇಕಾಗಿರತಕ್ಕಂಥದ್ದು ಬೇರೆ ಏನೂ ಅಲ್ಲ, ಜಗತ್ತನ್ನ ಸೃಷ್ಟಿ ಮಾಡಬೇಕು ಅಂತ ತಾಯಿ ಮಹಾತಾಯಿ ಎಬ್ಬಿಸ್ತಾಳೆ. ಎಬ್ಬಿಸಿದಾಗ ಲಕ್ಷ್ಮೀ ದೇವಿಗೆ ದೇವರು ಕೇಳ್ತಾನೆ, ಏನೇ ಹುಟ್ಟಿಸು ಅಂತಂದು ಏನನ್ನ ತೆಗೆದುಕೊಂಡು ಹುಟ್ಟಿಸ್ಲಿ ಅಂತ ಕೇಳಿದಾಗ ಆಗ ಮೂಲ ಪ್ರಕೃತಿ ಕಡೆಗೆ ಲಕ್ಷ್ಮೀದೇವಿ ಕೈ ಮಾಡಿ ತೋರಿಸ್ತಾಳಂತೆ. ದೇವರೇ ಪ್ರಳಯ ಮಾಡಿದಾಗ ಎಲ್ಲವನ್ನು ಮೂಲ ಪ್ರಕೃತಿ ಮಾಡಿಟ್ಟಿ ನೀನು, ಅದನ್ನೇ ತಗೋ, ಅದನ್ನೇ ಹುಟ್ಟಿಸು ಅಂತ ಹೇಳಿದ. ದೇವರು ಏನು ಮಾಡಿದ ಅಂತಂದ್ರೆ ಆ ಸಂದರ್ಭದಲ್ಲಿ ಸಣ್ಣದಾದ ಒಂದು ಅಂಶ, ಮೂರು ಪ್ರಕೃತಿಯ ಅಂಶವನ್ನ ತೆಗೆದುಕೊಂಡ. ಆ ಮೂರು ಪ್ರಕೃತಿಯ ಅಂಶವನ್ನ ತೆಗೆದುಕೊಂಡು ಸ್ವಲ್ಪ ವಿಕಾರ ಮಾಡ್ತಾನೆ, ಬೃಹದಾಕಾರ ಮಾಡ್ತಾನೆ. ಅದನ್ನು ವಿಕಾರ ಮಾಡಿದಾಗ ಬೃಹದಾಕಾರ ಮಾಡಿದಾಗಲೇನೆ ಸತ್ವಗುಣ, ರಜೋಗುಣ, ತಮೋಗುಣ ಅಂತ. ನಮ್ಮ ಶಾಸ್ತ್ರದಲ್ಲಿ ಬಹಳ ವಿಚಿತ್ರವಾಗಿರುವಂತಹದ್ದು ಏನಂತಂದ್ರೆ, ಸೃಷ್ಟಿಗೂ ಸೃಷ್ಟಿ ಅಂತ ಕರಿತೇವೆ, ಪ್ರಳಯಕ್ಕೂ ಸೃಷ್ಟಿ ಅಂತೆ ಕರಿತೀವಿ ನಾವು. ಪ್ರಳಯಕ್ಕೆ ಪ್ರಳಯ ಅಂತೂ ಕರಿತೇವೆ, ಜೊತೆಗೆ ಸೃಷ್ಟಿ ಅಂತೂ ಕೂಡಿತೇವೆ. ಅದೇನು ಸೃಷ್ಟಿ? ಅದು ಸಮಸೃಷ್ಟಿ ಅಂತ ಕರೆಸಿಕೊಳ್ಳತ್ತೆ. ಆದ್ರೆ ಸೃಷ್ಟಿ ಮಾಡುವಾಗ ದೇವರಿಗೆ ವಿಷಮ ಸೃಷ್ಟಿ ಅಂತ ಕರೀತಾರೆ. ಏನ್ ವ್ಯತ್ಯಾಸ ಇಲ್ಲಿ? ಒಂದೇ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಇದೆ, ಬಹಳ ಏನು ವ್ಯತ್ಯಾಸ ಇಲ್ಲ. ದೇವರು ಮೊಟ್ಟ ಮೊದಲು ಹುಟ್ಟಿಸುವಾಗ ಏನು ಮಾಡಿದ? ಸತ್ವಗುಣ, ರಜೋಗುಣ, ತಮೋಗುಣಗಳನ್ನು ಹುಟ್ಟಿಸಿದ. ಸತ್ವಗುಣ ಏನಾಯ್ತು? ಪರಿಶುದ್ಧವಾಗಿ ಉಳಿದುಕೊಂಡಿತು. ಅಲ್ಲಿ ದೇವರು ಬೇರೆ ಯಾವುದನ್ನು ಸೇರಿಸ್ಲಿಲ್ಲ, ಹಾಗೆ ಪರಿಶುದ್ಧವಾದ ಸತ್ವಗುಣವನ್ನ ಸೃಷ್ಟಿ ಮಾಡಿದ ಒಂದು. ಎರಡನೇದ್ದು ರಜೋಗುಣ ತಮೋಗುಣಗಳಲ್ಲಿ ಏನು ಮಾಡಿದ ಅಂದ್ರೆ, ರಜೋಗುಣ ಹೇಗೆ ಹುಟ್ಟಿತದು? ರಜೋಗುಣ ಹುಟ್ಟುವಾಗ 90% ಅಷ್ಟು ಅದು ಸತ್ವಗುಣಿತು ತುಂಬಿಕೊಂಡಿತ್ತು, 10% ರಜೋಗುಣ, ಒಂದೇ ಒಂದು ಭಾಗದಷ್ಟು ತಮೋಗುಣ. ಇದೆಲ್ಲವನ್ನು ಕಲಬೆರಕೆ ಮಾಡಿ ಹುಟ್ಟಿಸಿದ್ದೇ ದೇವರು ರಜೋಗುಣ. ತಮೋಗುಣದಲ್ಲಿಯೂ ಕೂಡ ಅದೇ ರೀತಿಯಾಗಿ 90 ಭಾಗದಷ್ಟು, 100 ಸತ್ವಗುಣ ಇತ್ತು ಅಂದ್ರೆ 10 ತಮೋಗುಣ ಇರುತ್ತೆ, ಒಂದೇ ಒಂದು ಭಾಗದಷ್ಟು ರಜೋಗುಣ. ಇದ್ರ ಕಲಬೆರಕೆ ಮಾಡಿ ಸೃಷ್ಟಿ ಮಾಡಿದ, ಇದು ತಮೋಗುಣ ಅಂತ ಕರೆಸಿಕೊಳ್ಳುತ್ತಾರೆ. ಇದೇ ವಿಷಮ ಸೃಷ್ಟಿ. ವಿಷಮತೆ ಏನಿದೆ ಇಲ್ಲಿ? ವಿಷಮತೆ ಅಂದ್ರೆ ಏನು? ಒಂದು ಕಡೆಗೆ ಒಂದು ತರಹ ಮಾಡೋದು, ಇನ್ನೊಂದು ಕಡೆಗೆ ಇನ್ನೊಂದು ತರಹ ಮಾಡೋದು, ಸಮಾನವಾಗಿ ಮಾಡೋದಿಲ್ಲ, ವಿಷಮತೆ ಮಾಡೋದು. ದೇವರೇನು ವಿಷಮತೆ ಮಾಡಿದ್ದಾನೆ ಅಂದ್ರೆ ಸತ್ವಗುಣದಲ್ಲಿ ಕಲಬೆರಕೆ ಮಾಡಿಲ್ಲ, ರಜೋಗುಣ ತಮೋಗುಣದಲ್ಲಿ ಕಲಬೆರಕೆ ಮಾಡಿದ್ದಾನೆ. ಇದೇ ವಿಷಮತೆ ಇದ್ದದ್ದಕ್ಕಾಗಿ ಇದಕ್ಕೆ ವಿಷಮ ಸೃಷ್ಟಿ ಅಂತ ಕರಿತೇವೆ ನಾವು. ಈ ವಿಷಮ ಸೃಷ್ಟಿಯನ್ನ ವಿಶೇಷವಾಗಿ ಕರೆದಾದ್ಮೇಲೆ ಹಾಗಾದ್ರೆ ಪ್ರಳಯಕ್ಕ್ಯಾಕೆ ಸಮದೃಷ್ಟಿ, ಅದಕ್ಕ್ಯಾಕೆ ಸಮಸೃಷ್ಟಿ ಅಂತ ಕರೆಯೋದಂದ್ರೆ, ಪ್ರಳಯ ಮಾಡುವಾಗ ಏನ್ ದೇವರು ಮಾಡ್ತಾನಂದ್ರೆ ರಜೋಗುಣದಲ್ಲಿರುವ ತಮೋಗುಣವನ್ನ ತಮೋಗುಣಕ್ಕೆ ಸೇರಿಸ್ತಾನೆ, ತಮೋಗುಣದಲ್ಲಿರುವ ಸತ್ವಗುಣವನ್ನ ತಮೋಗುಣದಲ್ಲಿರುವಂತಹ ಸತ್ವಗುಣವನ್ನು ತೆಗೆದು ಸತ್ವಗುಣಕ್ಕೆ, ರಜೋಗುಣದಲ್ಲಿರುವ ಸತ್ವಗುಣ ತೆಗೆದು ಸತ್ವಗುಣಕ್ಕೆ, ರಜೋಗುಣದಲ್ಲಿರುವಂತಹ ತಮೋಗುಣವನ್ನು ತೆಗೆದು ತಮಸ್ಸಿಗೆ ಸೇರಿಸ್ತಾನೆ, ತಮೋಗುಣದಲ್ಲಿರುವ ರಜೋಗುಣವನ್ನು ತೆಗೆದು ರಜೋಗುಣಕ್ಕೆ ಸೇರಿಸ್ತಾನೆ. ಹೀಗಾಗಿ ಸತ್ವಗುಣ, ರಜೋಗುಣ, ತಮೋಗುಣ ಆಗೇನಾಯ್ತು? ಕಲಬೆರಕೆ ಇಲ್ಲ, ಶುದ್ಧವಾಗಿ ಉಳಿತು. ಆ ಶುದ್ಧವಾಗಿ ಉಳಿದದ್ದೇನೆ ಸಮಸೃಷ್ಟಿ ಅಂತ ಕರೆಸಿಕೊಳ್ಳುತ್ತೆ. ಹೀಗೆ ಸಮಸೃಷ್ಟಿ, ವಿಷಮ ಸೃಷ್ಟಿ ಅಂತ ಪ್ರಳಯ ಸೃಷ್ಟಿಗೆ ಕರೆಯುವಂತಹದ್ದು. ಆ ಭಗವಂತ ಪರಮಾತ್ಮ ಏನು ಮಾಡಿದ ಅಂದ್ರೆ, ಮೊಟ್ಟ ಮೊದಲು ಸತ್ವಗುಣ, ರಜೋಗುಣ, ತಮೋಗುಣಗಳನ್ನ ವಿಷಮ ಸೃಷ್ಟಿಯನ್ನು ಮಾಡಿದ. ವಿಷಮ ಸೃಷ್ಟಿಯನ್ನು ಮಾಡಿದ. ಆ ಸಂದರ್ಭದಲ್ಲಿ ಮೊಟ್ಟ ಮೊದಲು ತೆಗೆದುಕೊಳ್ಳಿಕ್ಕೆ ಹೋದ, ಮೂರೂ ಗುಣಗಳನ್ನು ತೆಗಿಲಿಕ್ಕೆ ಹೋದ, ಬೇಡ ಬೇಡ, ಈ ಸತ್ವಗುಣವನ್ನು ಸ್ವಲ್ಪ ಪಕ್ಕದಲ್ಲಿ ಇಟ್ಬಿಡೋಣ, ಬೇಕಾಗಿಲ್ಲ. ಯಾಕೆಂದ್ರೆ ವೈಕುಂಠಕ್ಕೆ ಹೋದವರು, ಮುಕ್ತರಾದವರು ತಾವು ಆನಂದ ಪಡಬೇಕಾದ್ರೆ ಉದ್ಯಾನವನದಲ್ಲಿ ಒಳ್ಳೆ ನೀರಿನಲ್ಲಿ ಆಟ ಆಡಬೇಕು, ಸ್ವಿಮ್ಮಿಂಗ್ ಮಾಡಬೇಕು ಅಂತ ಅಂದುಕೊಂಡಾಗ ಅವ್ರಿಗೆ ಉದ್ಯಾನವನ ನೀರು ಬೇಕಲ್ಲ, ಅದನ್ನು ಸೃಷ್ಟಿ ಮಾಡಿಕೊಡೋ ಸಲುವಾಗಿ ಸತ್ವಗುಣವನ್ನು ಇಟ್ಟು ಬಿಡೋಣ. ಶುದ್ಧವಾದ ಪರಿಶುದ್ಧವಾದ ಕಲಬೆರಕೆ ಆಗದೇ ಇರುವ ಶುದ್ಧ ಸತ್ವಗುಣವನ್ನು ಎತ್ತಿಟ್ಟ. ಅದರಿಂದ ಆ ಸತ್ವಗುಣದಿಂದಾಗಿ ಮುಕ್ತರಾದವರೆಲ್ಲರೂ ಆನಂದವನ್ನು ಪಡ್ತಾ ಹೋಗ್ತಾರೆ. ಇನ್ನು ಉಳಿದಿದ್ದ ಎರಡು ಭಾಗ ರಜೋಗುಣ, ತಮೋಗುಣ. ಆ ತಮೋಗುಣ ರಜೋಗುಣವನ್ನ ಎರಡನ್ನೂ ತೆಗೆದುಕೊಂಡ, ಎರಡನ್ನೂ ತೆಗೆದುಕೊಂಡು ಕಲಬೆರಕೆ ಮಾಡಿದ. ಕಲಬೆರಕೆ ಮಾಡೋದು ಎದರಿಂದ ಮಾಡಿದ? ಇನ್ನೊಂದು ಮೂಲ ಪ್ರಕೃತಿಯ ಒಂದಂಶವನ್ನು ತೆಗೆದುಕೊಂಡ, ರಜೋಗುಣ ತಮೋಗುಣಗಳನ್ನು ಎರಡನ್ನೂ ಸೇರಿಸಿದ, ಸೇರಿಸಿ ದೊಡ್ಡದಾಗಿ ಮಾಡಿದ. ಅದೇ ದೊಡ್ಡದಾಗಿ ವಿಕಾರವಾಗಿ ಬೃಹದಾಕಾರವಾಗಿ ಸೃಷ್ಟಿಯಾಗಿರತಕ್ಕಂಥದ್ದೇ ಮಹತ್ತತ್ವ. ಆ ಮಹತ್ತತ್ವದೊಳಗೆ ಇರತಕ್ಕಂತಹ ತಮೋಗುಣವನ್ನು ಮಾತ್ರ ತೆಗೆದುಕೊಂಡ. ತಮೋಗುಣದಿಂದಾಗಿ ಅಹಂಕಾರ ತತ್ವವನ್ನು ಸೃಷ್ಟಿ ಮಾಡಿದ. ಅಲ್ಲಿ ವೈಕಾರಿಕ, ತೈಜಸ, ತಾಮಸ ಅಂತನ್ನುವಂತಹ ಮೂರು ತತ್ವಗಳನ್ನು ದೇವರು ಸೃಷ್ಟಿ ಮಾಡಿದ. ವೈಕಾರಿಕ, ತೈಜಸ, ತಾಮಸದಿಂದಾಗಿ ಮುಂದೆ ಪಂಚ ತನ್ಮಾತ್ರ, ಪಂಚಭೂತಗಳು, ಪಂಚ ಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಅದು 20 ಸೃಷ್ಟಿ ಮಾಡಿದ. ದೇವತೆಗಳನ್ನೂ ಸೃಷ್ಟಿ ಮಾಡಿದ. ಬರೇ ತತ್ವಗಳ ಸೃಷ್ಟಿ ಮಾಡಿದರೆ ಅಷ್ಟೇ ಉಪಯೋಗ ಇಲ್ಲ, ತತ್ವಾಭಿಮಾನಿ ದೇವತೆಗಳನ್ನೂ ಸೃಷ್ಟಿ ಮಾಡಿದ. ಬರೇ ತತ್ವಾಭಿಮಾನಿ ದೇವತೆಗಳಿದ್ರಷ್ಟು ಉಪಯೋಗ ಇಲ್ಲ. ಯಾಕೆ ಹೇಳಿ? ಇಲ್ಲಿ ಪಕ್ಕದಲ್ಲ, ಅದ್ರ ಪಕ್ಕದಲ್ಲ, ಇದು ನಾಲ್ಕನೇ ಮನೆಗೆ ಅಲ್ಲಿ ಈ ನೀರೆಲ್ಲ ಬಂದು ಮನೆಯೆಲ್ಲ ಹಾಳಾಗಿ ಹೋಯ್ತು ಅಂತ ನಾನು ಹೇಳ್ತೇನೆ. ನಿಮಗೇನಾದ್ರೂ ಚಿಂತೆ ಆಗತ್ತಾ? ಯಾಕೆ ಹೇಳಿ? ಅದು ಮನೆ ಹೌದಾ ಪಾಪ ಅಂತ ಇಷ್ಟಂತೇನೆ. ಆದ್ರೆ ನನ್ನದು ಅಂತನ್ನೋ ಒಂದು ಅಭಿಮಾನ ಬಂತು ನೋಡಿ, ಆಗ ದುಃಖ ಆಗಲಿ ಸುಖ ಆಗಲಿ ಆಗ್ಲಿಕ್ಕಾಗತ್ತೆ, ಹೌದು ತಾನೆ? ಆದ್ದರಿಂದಾಗಿ ದೇಹ ಬಂದ್ರಷ್ಟೇ ಉಪಯೋಗ ಇಲ್ಲ, ಹಾಗೆ ದೇವತೆಗಳಷ್ಟೇ ಹುಟ್ಟಿದ್ರೆ ಅವತಾರವನ್ನು ಮಾಡಿದ್ರೆ ಹುಟ್ಟಿದ್ರೆ ಉಪಯೋಗ ಇಲ್ಲ, ತತ್ವ ಅಷ್ಟೇ ಹತ್ತಿರ ಉಪಯೋಗ ಇಲ್ಲ. ತದ್ದೇಹಂ ಅಂತರ್ನಿಯಾಮಕಾನಿ ಚ, ದೇವತೆಗಳ ದೇಹ ತತ್ವ ಜೊತೆಗೆ ಅವೆರಡಕ್ಕೂ ಸಂಬಂಧ, ಅದಕ್ಕೆ ಅಭಿಮಾನವನ್ನು.